ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2018, single owner.
Mahindra Bolero Pickup ಅಲ್ಲಿ ಇದು?
ಹೌದು.
1.3, 1.7 ಇದು?
1.3.
1.3. ಓನರ್ ಎಷ್ಟಾಗಿರೋಣ ಗಾಡಿ?
ಸಿಂಗಲ್ ಓನರು, 57,000 ರನ್ ಆಗಿದೆ.
ಅಷ್ಟೇ ಓಡಿರೋದು?
ಅಷ್ಟೇ ಓಡಿರೋದು.
ಲೋನ್ ಐತಲ್ಲ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇಲ್ಲ. ಲೋನ್ ಇದ್ದರೆ ಕ್ಲಿಯರ್ ಮಾಡಿಕೊಡ್ತಾರೆ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಏನು ಸರ್?
57,000 ಓಡಿರೋದಲ್ಲ?
ಏನೋ ಕೇಳಿಸ್ತಿಲ್ಲ.
57,000 ಅಲ್ಲ ಓಡಿರೋದು ಗಾಡಿ?
ಹಾಂ, 57,000 ಚಿಲ್ಲರೆ ಮಾತ್ರ ಓಡಿರೋದು. ಗಾಡಿ ಒರಿಜಿನಲ್ಲು.
ಹಾಂ.
FC insurance running ಇದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನು ಇಲ್ಲ, ಲೋನ್ ಇದ್ದರೆ ಕ್ಲಿಯರ್ ಮಾಡಿಕೊಡ್ತಾರೆ ಅವರು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಅದು ಪರವಾಗಿಲ್ಲ. ಬೇರೆ ಈಗ ಬೇರೆ ಊರವರಾದರೆ ಅಲ್ಲಿಂದ ಇಲ್ಲಿ ಶಿವಮೊಗ್ಗದಲ್ಲಿ ಏನಾದ್ರು ಲೋನ್ ಇದ್ದರೆ ಕ್ಲೋಸ್ ಮಾಡಿಸ್ಕೊಡ್ತೀನಿ ಅದು.
ಹ್ಞೂ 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 ಇವಾಗ ಎಲ್ಲ ಲೊಕೇಶನ್ ಗಾಡಿ?
ಹಾಂ. ಸರ್, ಶಿವಮೊಗ್ಗ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಒಂದು 6.20 ಹೇಳ್ತೀಯ ಸರ್ ಫೈನಲ್ಲು.
6.20?
ಹಾಂ.
ಹ್ಞೂ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ಲು 6.20 ಅಂತ ಹೇಳಿದ್ದಾರೆ. ನೋಡೋಣ, ಬರಲಿ, ಒಂದು ಅರೌಂಡ್ ಒಂದು 6ಗೆ ಮಾಡ್ಸೋಣ.
ಇದು ಲೋನ್ ಆಪ್ಷನ್ ಐತಲ್ಲ ಗಾಡಿ?
ಸರ್, ಲೋನ್ ಆಪ್ಷನ್ ಕೊಡ್ಸೋಣ ಸರ್.
ಲೋನ್ ಆಪ್ಷನ್ ಐತೆ.
ಹಾಂ.
6.20 ಹೇಳ್ತಾ ಇದ್ದೀರಾ?
ಹಾಂ, ಫೈನಲ್ ಒಂದು 6ಗೆ ಮಾಡ್ಸೋಣ.
6 ಲಕ್ಷಕ್ಕೆ?
6 ಒಳಗಡೆ ಕೊಡಲ್ಲ ಅವರು.
6 ಲಕ್ಷ ಫೈನಲ್?
6 ಲಕ್ಷ, ಹಾಂ, 6 ಲಕ್ಷ ಫೈನಲ್ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
6.20 ಅಂತ ಹೇಳಿದರು, 6 ಲಕ್ಷ ಫೈನಲ್ಲು. ಟಯರ್ ಎಲ್ಲ ಚೆನ್ನಾಗಿದಾವೆ.
ಓಕೆ, ನೋಡಿದೆ ನೋಡಿದೆ ಫೋಟೋದಲ್ಲಿ.
ಹಾಂ ಹಾಂ
ನಿಮ್ಮ ಕಡೆದು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
Okay sir, okay.
Thank you.
ಸರಿ.